ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Avishkara ಕ್ಕೆ ಸ್ವಾಗತ. ತುಂಬ ಹೆಲ್ತಿಯಾಗಿರೋ, ತುಂಬ Nutritious ಆಗಿರೋ ಸ್ಪ್ರೌಟ್ಸ್ ಮಿನಿ ರೊಟ್ಟಿ ಇದು ಇವತ್ತಿನ ವಿಶೇಷ. ಇದನ್ನು ಬ್ರೇಕ್ಫಾಸ್ಟ್ಗೂ ಮಾಡ್ಕೊಳ್ಬೋದು, ಮಕ್ಕಳ ಲಂಚ್ ಬಾಕ್ಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿ ರುಚಿಯಾಗಿರುತ್ತೆ ಮತ್ತು ನೋಡೋಕ್ಕೂ ಅಟ್ರಾಕ್ಟಿವ್ ಆಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಕ್ಯಾರೆಟ್, ಎರಡು ಕ್ಯಾರೆಟ್ನ ತುರಿದಿದ್ದೀನಿ. ಒಂದು ಕಪ್ಪಷ್ಟು ಹೆಸರುಕಾಳು, ಮೊಳಕೆ ಕಟ್ಟಿದ ಹೆಸರುಕಾಳು ಹಾಕಿದ್ದೀನಿ. ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಸೋರೆಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಎಲೆಕೋಸು ಇದನ್ನು ಕೂಡ ಬಳಸ್ಕೊಳ್ಬೋದು, ಸೋರೆಕಾಯಿ ಬೇಡ ಅಂತಾದರೆ ಗೆಡ್ಡೆಕೋಸು, ಎಲೆಕೋಸು ಯಾವುದನ್ನಾದರೂ ತುರಿದು ಬಳಸ್ಕೊಳ್ಬೋದು. ಮತ್ತು ಇದಕ್ಕೆ ಸೊಪ್ಪು ಬಂದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಸ್ವಲ್ಪ ಸ್ವಲ್ಪ. ಕರಿಬೇವಿನ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಹಚ್ಚಿಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಯಾವ ಕ್ವಾಂಟಿಟಿನಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು. ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಕರಿಬೇವಿನ ಸೊಪ್ಪು ನಾನಿಲ್ಲಿ ಹಾಕಿದ್ದೀನಿ. ನೀವು ಬೇಕಾದರೆ ಪಾಲಕ್ ಸೊಪ್ಪನ್ನ ಕೂಡ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಳ್ಬೋದು. ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು, ಅಚ್ಚಖಾರದ ಪುಡಿ ಒಂದು ಟೀ ಸ್ಪೂನಷ್ಟು, ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಬೇಕಾದರೂ ಸೇರಿಸ್ಕೊಳ್ಬೋದು. ಉಪ್ಪು ಒಂದೂವರೆ ಟೀ ಸ್ಪೂನ್ ಹಾಕಿರ್ತೀನಿ, ನೋಡ್ಕೊಂಡು ಬೇಡ ಸಾಲದೇ ಇದ್ದರೆ ಮತ್ತೆ ಸೇರಿಸ್ಕೊಳ್ಬೋದು. ಈಗ ಇದರಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಅಷ್ಟೇ ಕ್ವಾಂಟಿಟಿನಲ್ಲಿ ಕಡಲೆ ಹಿಟ್ಟು, ಸ್ವಲ್ಪ ಕಡಿಮೆಯಾಗಿ ರಾಗಿ ಹಿಟ್ಟು. ಈ ರಾಗಿ ಹಿಟ್ಟಿನ ಜಾಗದಲ್ಲಿ ಜೋಳದ ಹಿಟ್ಟು ಕೂಡ ಸೇರಿಸ್ಕೊಳ್ಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಎಳ್ಳು ಸೇರಿಸ್ತಾ ಇದ್ದೀನಿ, ಆವಾಗಲೇ ಹಾಕೋದು ಮರ್ತಿದ್ದೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಸೋರೆಕಾಯಿ ಎಲ್ಲ ಹಾಕಿರೋದ್ರಿಂದ ತುಂಬ ಏನು ನೀರು ಹಿಡ್ಸಲ್ಲ. ಈರುಳ್ಳಿ ಸೋರೆಕಾಯಲ್ಲಿ ಎಲ್ಲ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಈಗ ಇದನ್ನು ಕಲಸಿದ್ದಾಯಿತು. ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಈಗ ರೊಟ್ಟಿಗಳನ್ನ ರೆಡಿ ಮಾಡ್ಕೊಳ್ಳೋಣ. ಕಲಿಸ್ಬಿಟ್ಟು ಇಡಬೇಕು ಅಂತ ಏನಿಲ್ಲ, ಕಲಸಿದ ಕೂಡಲೇ ರೊಟ್ಟಿ ಮಾಡ್ಬೋದು. ಈಗ ರೊಟ್ಟಿ ಮಾಡೋದಕ್ಕೆ ನಾನಿಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ. ಬಾಣಲಿ ಮೇಲೆ ಕೂಡ ಡೈರೆಕ್ಟಾಗಿ ತಟ್ಟಬಹುದು. ಯಾವುದು ಅನುಕೂಲನೋ ಆ ಮೆಥಡ್ ಫಾಲೋ ಮಾಡಿದ್ರೆ ಆಯಿತು. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಇಷ್ಟು ದಪ್ಪ ಉಂಡೆ ತಗೊಂಡಿದ್ದೀನಿ. ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ತಟ್ಟಬೇಕು. ಮೊಳಕೆ ಕಾಳುಗಳಲ್ಲಿ ತುಂಬಾ ಮಿನರಲ್ಸು, ವಿಟಮಿನ್ಸು ಎಲ್ಲ ಹೇರಳವಾಗಿರುತ್ತೆ. ಹೆಚ್ಚು ಹೆಚ್ಚು ನಮ್ಮ ಫುಡ್ಡಲ್ಲಿ ಮೊಳಕೆ ಕಾಳುಗಳನ್ನ ಬಳಸೋದ್ರಿಂದ ನಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಬೋದು. ಹಾಗಾಗಿ ಇದು ಒಂದು ಐಟಮು ಈಸಿಯಾಗಿ ಮಾಡ್ಕೊಳ್ಬೋದು, ಬೆಳಗಿನ ತಿಂಡಿಗೆ ಆಗುತ್ತೆ. ಮಿನಿ ರೊಟ್ಟಿ ಆದ್ದರಿಂದ ಇಷ್ಟು ಸೈಜಲ್ಲಿ ತಟ್ಟಿದ್ದೀನಿ. ಈ ಥರ ಮಾಡಿಕೊಂಡ್ರೆ ಯೂನಿಫಾರ್ಮಾಗಿ ಬರುತ್ತೆ. ಎಲ್ಲ ರೊಟ್ಟಿಗಳು ಒಂದೇ ಸೈಜಲ್ಲಿ ರೆಡಿ ಮಾಡ್ಕೊಳ್ಬೋದು. ಒಂದು ಬಟ್ಲಿನಲ್ಲಿ ಶೇಪ್ ಕೊಡೋದು ಇದಕ್ಕೆ. ಈಗ ಹೆಂಚು ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ರೊಟ್ಟಿ ಬೇಯೋದಕ್ಕೆ ಹಾಕ್ತೀನಿ. ಇದನ್ನು ಬಹಳ ತೆಳ್ಳಗೆ ಏನು ತಟ್ಟಿಲ್ಲ, ತುಂಬ ದಪ್ಪಗೂ ತಟ್ಟಿಲ್ಲ, ಮೀಡಿಯಮ್ಮಾಗಿ ತಟ್ಟಿದ್ದೀನಿ. ಒಂದೇ ತವ ಮೇಲೆ ಎರಡು ಮೂರು ಒಂದೇ ಸಲ ಬೇಯಿಸ್ಕೊಳ್ಬೋದು ಬೇಕಂದರೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. Sprouts Mini Roti ಇದರಲ್ಲಿ ಮೇಯ್ನಾಗಿ ಹೆಸರು ಕಾಳು ಮೊಳಕೆ ಕಟ್ಟಿರೋದು ಬಳಸಿರೋದ್ರಿಂದ ತುಂಬಾ ನ್ಯೂಟ್ರಿಷಿಯಸ್ಸು. ಜೊತೆಗೆ ತರಕಾರಿಗಳು, ಸೊಪ್ಪುಗಳು, ಮನೆಯಲ್ಲಿ ಮಕ್ಕಳು ಸ ತರಕಾರಿ ತಿನ್ನಲ್ಲ ಅನ್ನೋ ಕಂಪ್ಲೇಂಟ್ ಇದ್ದಾಗ ಈ ಥರ ಮಾಡಿಕೊಟ್ರೆ ನೋಡೋಕ್ಕೂ ಪುಟ್ ಪುಟ್ಟದಾಗಿ ಅಟ್ರ್ಯಾಕ್ಟಿವ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೆಂಚ್ಕೊಳ್ಳೋಕ್ಕೇನು ಬೇಕಾಗಿಲ್ಲ, ತುಪ್ಪ ಅಥವಾ ಬೆಣ್ಣೆ ಇದ್ದರೆ ಸಾಕು, ಇಲ್ಲ ಮೊಸರಾದರೂ ಪರವಾಗಿಲ್ಲ, ಚಟ್ನಿ ಮಾಡಬೇಕು ಅಂತಿಲ್ಲ. ಹೇಗನ್ನಿಸ್ತು ನೀವು ಒಂದು ಸಲ ಟ್ರೈ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ನಮ್ಮ ಈ ಮಿನಿ ರೋಟಿ ನಿಮ್ಗೆ ಇಷ್ಟ ಆಗಿದ್ದರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.